ರಾಗಿ ಹಿಟ್ಟು ನೋಡ್ರಿ ಇದು. ಇದು ರಾಗಿ ಹಿಟ್ಟಿಂದು ಕೋಡುಬಳೆ ಮಾಡ್ತೀನಿ ನೋಡ್ರಿ. ಒಂದು ಕಪ್ಪು ರಾಗಿ ಹಿಟ್ಟು ತೊಗೊಂಡೀನಿ ರೀ. ಈಗ ಒಂದು ಕಪ್ಪು ರಾಗಿ ಹಿಟ್ಟು ಐತಿ ನೋಡ್ರಿ. ಈಗ ಈಗ ಒಂದು ಕಪ್ ರಾಗಿ ಹಿಟ್ಟು, ಒಂದು 2 ಸ್ಪೂನು, ಈಗ 2 ಸ್ಪೂನ್ ಕಡ್ಲೆ ಹಿಟ್ಟು ರೀ. ಈಗ ರೀ ಒಂದು ಸ್ಪೂನು ಎಳ್ಳು ರೀ, ಒಂದು ಸ್ಪೂನು ಇದು ಜೀರಿಗೆ, ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು 1.5 ಸ್ಪೂನ್ ಖಾರ ಪುಡಿ. ಈಗ ರೀ ಇದು ಇಟ್ಟು ಸೇರಿ ಕಲಿಸ್ತೀನಿ ನೋಡಿರಿ. ಇದು ಇಟ್ಟು ಸೇರಿ ಕಲಿಸಿ ನೀರು ಬಿಸಿ ಮಾಡಿ ಇಟ್ಕೊಂಡಿನಿ ರೀ, ಸಳ ಮಾಡಿ ಹೋದಾಡಂಗೆ. ಇದಕ್ಕೆ ಒಂದೇ ಸ್ಪೂನ ಸುಡು ಸುಡು ಎಣ್ಣೆ ಹಾಕ್ತೀನಿ ನೋಡಿರಿ. ಈಗ ರೀ ಎಣ್ಣೆ ಇಲ್ಲೈತೆ ನೋಡಿರಿ, ಇದು ಹೋದಾಡಕ್ಕೆ ಕೂತೈತೆ ರೀ ಎಣ್ಣೆ. ಇದ್ರಾಗ ಒಂದೇ ಸ್ಪೂನ ತೊಗೊಂತೀನಿ ನೋಡಿರಿ ಎಣ್ಣೆ. ಈಗ ರೀ ಇದಕ್ಕೆ ಹಾಕ್ತೀನಿ ನೋಡಿರಿ. ಈಗ ಏನೈತಿ ಇಟ್ಟು ಕಲಸ್ಬೇಕು ರೀ ಹಿಂಗತೆ ಚಲೋ ಹೊತ್ನ್ಯಾಗ ಕಲಸ್ಬೇಕು ನೋಡ್ರಿ ಎಲ್ಲ ಇದನ್ನ. ಈಗ ಈ ಕಾದಿದ್ದು ನೀರು ಇದಕ್ಕೆ ಹಾಕಿ ನಾದ್ಬೇಕು ಸ್ವಲ್ಪ ಸ್ವಲ್ಪ. ಇದಕ್ಕೆ ಏಟ್ ಹಿಡ್ತೈತಿ ನೋಡಿ, ಅಟ್ಟಿಟ್ಟು ಹಾಕಿ ನಾದ್ಬೇಕು ನೋಡ್ರಿ. ನೀರು ಕಾದವ್ರಿ ಇವು ಚಲೋ ಹೊತ್ನ್ಯಾಗ. ಚಲೋ ಹೊತ್ನ್ಯಾಗ ಕಾದಿದ್ದು ನೀರು ಹಾಕಿ ನಾದ್. ಈಗ ಹಿಂಗೆ ನಾದ್ಬೇಕು ನೋಡ್ರಿ. ಹಿಂಗತ್ತೆ ಹಿಂಗತ್ತೆ ನಾದಿದ್ರೆ ಅಂದ್ರೆ ಹದ ಬರ್ತರಿ ಗಣ. ಈಗ ರೀ ಹಿಂಗತ್ತೆ, ಯಾಕಂದ್ರೆ ಕಡ್ಲಿ ಹಿಟ್ಟು ಹಾಕಿರ್ತೀವಲ್ಲ ರೀ, ಅದಕ್ಕೆ ಹಿಂಗೆ ನಾದ್ಬೇಕು ನೋಡ್ರಿ. ಈಗ ತಯಾರಾತು ನೋಡ್ರಿ. ಹಿಂಗೆ ಇದನ್ನು ಸ್ವಲ್ಪ ಸ್ವಲ್ಪ ಹಿಂಗೆ ತೊಗೊಂಡು ಹಿಂಗೆ ಮಾಡ್ಬೇಕು ರೀ. ತಳಗೆ ಹಾಕ್ಯಾರ ಹಿಂಗತ್ತೆ. ಹಿಂಗತ್ತೆ ಮಾಡ್ಬೇಕು ನೋಡ್ರಿ ಕೋಡುಬಳೆ. ಒಂದು ಸ್ವಲ್ಪ ಇಷ್ಟು ದಪ್ಪ ಕೊಡ್ರಿ ಅಂದ್ರೆ ರುಚಿ ಹೆಚ್ಚಾಗುತ್ತೆ ನೋಡ್ರಿ. ಈಗ ಹಿಂಗತ್ತೆ ಮಾಡ್ಬೇಕು ನೋಡ್ರಿ ಇಷ್ಟು ಕೋಡುಬಳೆನ. ಎಣ್ಣೆ ಕಾದತ್ರಿ ಇದು. ಈಗ ಹಾಕ್ತೀನಿ ನೋಡ್ರಿ ಕೋಡ್ಬಳೆನ. ಈಗ ಈಗ ತಯಾರಾತು ನೋಡ್ರಿ ಕೋಡುಬಳೆ. ರಾಗಿ ಹಿಟ್ಟು ಕಡ್ಲೆ ಹಿಟ್ಟಿನ ಕೋಡುಬಳೆ ತಯಾರಾತು ನೋಡ್ರಿ. ಈಗ ಹೆಂಗೆ ಹವಾಜ್ ಬರ್ತ ನೋಡ್ರಿ ಇದ್ರಾಗಾಸಿ. ಈಗ ಈಗ ಈ ಕಲರ್ ಬರೋಂಗೆ ತೆಗೆದು ಬಿಡ್ಬೇಕು ನೋಡ್ರಿ. ಈಗ ಮಸ್ತಾಗ ನೋಡ್ರಿ. ಈಗ ರಾಗಿ ಹಿಟ್ಟು ಕಡ್ಲೆ ಹಿಟ್ಟಿನ ಕೋಡುಬಳೆ. ಕಾಸಿದ ಎಣ್ಣೆ ಹಾಕ್ರಿ ನಾದಾಕ ಅದ್ರೊಳಗೆ. ಈಗ ಈಗ ರೀ ನೋಡ್ರಿ ಅವಾಜ್ ನೋಡ್ರಿ ಹೆಂಗೈತ್ರಿ. ಸುಡ್ತಾವ್ರಿ ಒಂದಿಷ್ಟು ಇವು ಮುರ್ಯಾಕ. ಈಗ ಶಬ್ದ ನೋಡ್ರಿ ಹೆಂಗೈತಿ. ರಾಗಿ ಹಿಟ್ಟಿನ ಕೋಡುಬಳೆ ತಯಾರಾತು ನೋಡ್ರಿ, ಕಡ್ಲೆ ಹಿಟ್ಟು ರಾಗಿ ಹಿಟ್ಟು.